ಸಮಾಜದಿಂದ ಸ್ಥಳ ಗುರುತು ಮಾಡಿ ಬಾಬು ಜಗಜೀವನ್ ರಾಮ್ ಸಮುದಾಯ ಭವನ ಕಟ್ಟಲು ಅನುದಾನ ಬಿಡುಗಡೆ ಮಾಡುತ್ತೇನೆ ಎಂದು ಶಾಸಕ ಡಿ ರವಿಶಂಕರ್ ತಿಳಿಸಿದರು. ತಾಲೂಕಿನ ಚಿಕ್ಕಭೇರ್ಯ ಗ್ರಾಮದಲ್ಲಿ ದೇವಾಲಯಗಳ ಕಟ್ಟಡವನ್ನು ಉದ್ಘಾಟಿಸಿ ಮಾತನಾಡಿದರು. ಬಾಬು ಜಗಜೀವನ್ ರಾಮ್ ಅವರ ಆದರ್ಶ ಗುಣಗಳನ್ನು ಪ್ರತಿಯೊಬ್ಬರೂ ಅಳವಡಿಸಿಕೊಂಡು ಸಮಾಜದ ಜನರ ಅಭಿವೃದ್ಧಿಗೆ ಎಲ್ಲರೂ ಸಂಘಟಿತರಾಗಬೇಕು. ಇಪ್ಪತ್ತು ಅಡಿ ವಿಸ್ತೀರ್ಣದ ದೇವಸ್ಥಾನವನ್ನು ನಿರ್ಮಾಣ ಮಾಡಲು ಇಪ್ಪತ್ತು ವರ್ಷಗಳ ಕಾಲ ತೆಗೆದುಕೊಂಡಿರುವುದನ್ನು ಸಮಾಜದಲ್ಲಿ ಸಂಘಟನೆ ಕೊರತೆ ಇದೆ ಎಂದು ಕಾಣುತ್ತಿದೆ. ಆದರೆ ಬಾಬು ಜಗಜೀವನ್ ರಾಮ್ ಸಮುದಾಯ ಭವನ ಇಷ್ಟು ದಿನಗಳ ಕಾಲಗಳ ಕಾಯಬಾರದು, ಹೆಚ್ಚು ಅನುದಾನವನ್ನ ಕೊಡಿಸುತ್ತೇನೆ ಎಂದರು. ಮಾಜಿ ಸಚಿವರು ಹಾಲಿ ವಿಧಾನ ಪರಿಷತ್ ಸದಸ್ಯರು ಆಗಿರುವ ಎಚ್ ವಿಶ್ವನಾಥ್ ಅವರ ಅಧಿಕಾರ ಅವಧಿಯಲ್ಲಿ ಈ ದೇವಸ್ಥಾನದ ಗುದ್ದಲಿ ಪೂಜೆ ಆಗಿರುವುದು. ಬಳಿಕ ಮಾಜಿ ಶಾಸಕರು ನಮ್ಮೆಲ್ಲ ಮಾರ್ಗದರ್ಶಕರು ಆಗಿದ್ದ ಮಂಚನಹಳ್ಳಿ ಮಹದೇವ್ರವರು ಐವತ್ತು ಸಾವಿರ ಅನುದಾನವನ್ನು ಈ ದೇವಸ್ಥಾನಕ್ಕೆ ಬಿಡುಗಡೆ ಮಾಡಿರುವುದು ಅವರನ್ನು ನಾವೆಲ್ಲರೂ ಸ್ಮರಿಸಬೇಕು. ಅನಂತರ ಮಾಜಿ ಶಾಸಕ ಸಾರಾ ಮಹೇಶ್ ಆರು ಲಕ್ಷ ಮಂಜೂರು ಮಾಡಿರುವುದನ್ನು ತಿಳಿಸಿದ್ದೀರಿ. ಅದೇ ರೀತಿ ನಮ್ಮ ಅವಧಿಯಲ್ಲಿ ಎಂಟು ಪಾಯಿಂಟ್ ಐದು ಸೊನ್ನೆ ಲಕ್ಷ ಅನುದಾನವನ್ನು ನೀಡುವುದರ ಜೊತೆಗೆ ನೂರಾರು ದಾನಿಗಳು ಈ ದೇವಸ್ಥಾನಕ್ಕೆ ಸಹಕಾರವನ್ನು ನೀಡಿರುವುದಕ್ಕೆ ಎಲ್ಲರಿಗೂ ಅಭಿನಂದನೆಯನ್ನು ವೈಯಕ್ತಿಕವಾಗಿ ಹೇಳುತ್ತೇನೆ ಎಂದರು. ಗಾವಡಗೆರೆ ಮಠದ ನಟರಾಜ ಸ್ವಾಮೀಜಿ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದು ಎಲ್ಲ ಜನರಿಗೆ ಆಶೀರ್ವಚನ ನೀಡಿದರು. ಸಮಾಜ ಕಟ್ಟುವುದಕ್ಕಿಂತ ಮೊದಲು ಪ್ರತಿಯೊಬ್ಬರೂ ಸಂಬಂಧಗಳ ಭಾವನೆಗಳನ್ನು ಕಟ್ಟಿಕೊಳ್ಳಬೇಕು. ಶರಣ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಸಿಪಿ ರಮೇಶ್ ಮಾತನಾಡಿ, ನಮ್ಮ ಶ್ರೀಮತಿ ಪುಷ್ಪಲತಾ ರಮೇಶ್ ಜಿಲ್ಲಾ ಪಂಚಾಯಿತಿ ಸದಸ್ಯೆ ಆಗಿದ್ದಾಗ ಚಿಕ್ಕಭೇರ್ಯ ಗ್ರಾಮಕ್ಕೆ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದೇವೆ. ಜೊತೆಗೆ ಇದುವರೆಗೂ ಗ್ರಾಮದಲ್ಲಿ ಯಾವುದೇ ಕಷ್ಟಗಳು ಇದ್ದಲ್ಲಿ ನಾನು ಸ್ಪಂದಿಸಿದ್ದೇನೆ. ಇದಕ್ಕೂ ಮುನ್ನ ಶ್ರೀ ಹುಣಸನಾಳಯ್ಯ ಸ್ವಾಮಿ ಜೀರ್ಣೋದ್ಧಾರ ವಿಗ್ರಹ ಪ್ರತಿಷ್ಠಾಪನೆ ಮತ್ತು ವಿಮಾನ ಗೋಪುರ ಲೋಕಾರ್ಪಣೆ, ಕನ್ನಂಬಾಡಿ ಅಮ್ಮ, ಪಿರಿಯಾಪಟ್ಟಣದಮ್ಮ ಹಾಗೂ ಸಿಂಗಮ್ಮ ದೇವಿಯ ಗುಡಿಗಳನ್ನು ಉದ್ಘಾಟನೆಯ ಅಂಗವಾಗಿ ಹೋಮ ಹವನಗಳು ನಡೆದವು. ಶುಕ್ರವಾರ ಬೆಳಗ್ಗೆ ನೂರ ಒಂದು ಕಳಸ ಹೊತ್ತು ಮಹಿಳೆಯರು ದೇವರನ್ನು ಪ್ರತಿಷ್ಠಾಪಿಸಿದರು. ಬ್ಲಾಕ್ ಕಾಂಗ್ರೆಸ್ ತಾಲೂಕು ಎಸ್ಸಿ ಘಟಕದ ಅಧ್ಯಕ್ಷ ಕಂಠಿಕುಮಾರ್, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಹರದನಹಳ್ಳಿ ಮಂಜಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಯತೀರಾಜ್ ಕಾಳಮ್ಮಕುಳ್ಳಯ್ಯ, ದೇವಕಿ ಶಿವಣ್ಣ ನಾಯಕ, ಮಾಜಿ ಗ್ರಾಪಂ ಸದಸ್ಯ ಚೆಲುವರಾಜು ಜವರನಾಯಕ, ದೇವರಾಜ್ ರಾಜೇಗೌಡ, ಅನಿಲ್ ಚಿದಂಬರ್, ಮಾಜಿ ಗ್ರಾಪಂ ಅಧ್ಯಕ್ಷೆ ವೆಂಕಟಮ್ಮ ವೈರಮುಡಿ, ಬೇರ್ಯ ಟಿಸಿ ಮಂಜು ಮಹದೇವನಾಯಕ, ಯಜಮಾನ್ ಒಬಳಯ್ಯ, ಸಿಂಗಯ್ಯ ಬೆಟ್ಟಯ್ಯ, ಕೃಷ್ಣನಾಯಕ, ತಮ್ಮಯ್ಯ ಕೊಳಿ, ರವಿ ಸಂತೋಷ್, ಉದೇಶನಾಯಕ, ರಹೀಂ ಕಾಂತರಾಜ್, ರಾಮನಾಯಕ, ವಿಜೇಂದ್ರ ಕುಮಾರ್, ಶಿವರಾಮುನಾಯಕ, ವೆಂಕಟೇಶ್ ರಮೇಶ್, ನ್ಯಾಯಬೆಲೆ ವೆಂಕಟೇಶ್, ರಾಮೇಗೌಡ, ನಾಗೇಶ, ಮಕ್ಬುಲ್ ಅಬ್ಬಾಸ್, ಸಾಲಿಗ್ರಾಮಮೂರ್ತಿ ಶ್ರೀನಿವಾಸ್, ಡಾಕ್ಟರ್ ಹರೀಶ್ ಕಾಂತರಾಜ್, ಹರೀಶ್ ಪಾಪಯ್ಯ, ಶ್ಯಾಮ್
ಆಗಿದೆ. ಇದರ ಹಿಂದೆ ಹಲವಾರು ಜನರ ಶ್ರಮವಿದೆ. ಇದರಲ್ಲಿ ಒಂದು ಕನಸು ಈ ಒಂದು ನಮ್ಮ ಈ ಜನ.
ಏನೇ
ಸುಂದರ್, ಚಂದ್ರು
ಒಂದು ಅವಕಾಶ ಮಾಡಲಿಕ್ಕೆ
ಕೆಲಸಗಳನ್ನು ಮಾಡಿ ಉದ್ಘಾಟನೆ
ಸೇರಿ ಇನ್ನಿತರರು.
ಅವಕಾಶ ಮಾಡಿಕೊಳ್ಳಿ ಅಂತ ಈ.
ಮಾಡ್ತೀನಿ ಅಂದಂತ ಸಂದರ್ಭದಲ್ಲಿ ಸ್ವಲ್ಪ ವ್ಯತ್ಯಾಸಗಳು ಬಂತು. ಅವಾಗ ನಿಂತಂತ ದೇವಸ್ಥಾನ ಇವತ್ತು ನಮ್ಮ ಶಾಸಕರ ಸಮ್ಮುಖದಲ್ಲಿ ನಮ್ಮಗಳ ಎಲ್ಲರ ಸಹಕಾರದಿಂದ ಇವತ್ತು ಈ ದೇವಸ್ಥಾನ ಉದ್ಘಾಟನೆ ಆಗ್ತದೆ ಅಂತಂದ್ರೆ ಏನೇನಾಗ್ಬೇಕು.
ಮತ್ತೊಬ್ಬರಿಗೆ ತೊಂದರೆ ಇಲ್ಲದೆ ಬದುಕೋಣ ಅಂತ ಬುದ್ಧಿಯನ್ನ ಹುಣಸ್ನಾಳಯ್ಯ ಕೊಡ್ಲಿ. ನಮ್ಮ ಆಲೋಚನೆಗಳು ಗಟ್ಟಿಯಾಗ್ಲಿ. ಈ ಕಾರ್ಯಕ್ರಮಕ್ಕೆ ಎಲ್ಲ ಬಂದಿದ್ದಾರೆ. ನಿಜಕ್ಕೂ ಬಹಳ ಕಾರ್ಯಕ್ರಮ ಚೆನ್ನಾಗಿ ಮಾಡಿದ್ದೀರಿ. ಈ ಊರು ಇನ್ನೂ ಪ್ರಗತಿ ಆಗ್ಬೇಕನ್ನೋ ಆಶಯವನ್ನ ಎಲ್ಲರ ಮುಖಂಡರ ಆಶಯ ಇದೆ. ತಾಯಂದಿರು ನೀವು ನಿಮ್ಮ ಸಣ್ಣ ಮುಖದಲ್ಲಿ ಎದ್ದು ಕಾಣ್ತದೆ.
ವರ್ಷದ ಕನಸು ಇವತ್ತು ನನಸಾಗಿದೆ. ಇಂಥ ಒಂದು ಸಂದರ್ಭದಲ್ಲಿ ಏನು ಅವತ್ತು ಮಾಜಿ ಸಚಿವರು, ಪ್ರಸ್ತುತ ವಿಧಾನ ಪರಿಷತ್ತಿನ ಸದಸ್ಯರಾಗಿರ್ತಕ್ಕಂಥ ಅಡಗೂರು ಎಚ್ ವಿಶ್ವನಾಥ್ ಅವರು ಈ ಒಂದು ಗುದ್ದಲಿ ಪೂಜೆಯನ್ನು ನೆರವೇರಿಸಿದ್ರು. ದಿವಂಗತ ಮಂತಳ್ಳಿ ಮಹಾದೇವರವರು ಕೂಡ.